ಸ್ನೇಹಿತರೆ, welcome to my YouTube channel ಜ್ವಾಲಾಮುಖಿ. ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಇಲ್ಲಿ ಕುರುವೆ ಸಂಘದ ಸದಸ್ಯನೋ ಅಧ್ಯಕ್ಷನೋ ನನಗಂತೂ ಗೊತ್ತಿಲ್ಲ. ಸೌಜನ್ಯ ಹೋರಾಟಕ್ಕೆ ಸೌಜನ್ಯ ಬಲ ಕೊಟ್ಟಿರ್ತಕ್ಕಂಥ ಬಿಗ್ ಬಾಸ್ ಖ್ಯಾತಿಯ ರಜಿತ್ ಅವರಿಗೆ ನೈಟ್ ಹೊತ್ತಲ್ಲಿ ಬೆದರಿಕೆ ಕರೆ ಹಾಕಿದ್ದಾರೆ. ನೀವು ಅಶ್ವಿನಿ ಗೌಡರಿಗೆ ಸಪೋರ್ಟ್ ಯಾಕೆ ಮಾಡಿಲ್ಲ, ಹಾಗೆ ಹೀಗಂತೇಳಿ ಮಾತಾಡತಕ್ಕಂಥ ಆಡಿಯೋ ವೈರಲ್ ಆಗಿದೆ. ಆಡಿಯನ್ಸ್ ಸಮೇತ ನಾನು ಕೊನೆ ಕೊನೆಯಲ್ಲಿ ಹಾಕ್ತೀನಿ, ಆಡಿಯನ್ಸ್ ಸಮೇತ ನಾನು ಹಾಕ್ತೀನಿ, ಆಮೇಲೆ ನೋಡ್ಕೊಳ್ಳಿ. ಅಲ್ಲ ರೀ, ನೀವು ಯಾವುದೋ ಒಂದು ಸಂಘಟನೆಯಲ್ಲಿ ಇದ್ದ ಇರ್ತಕ್ಕಂಥದ್ದು ನಿಜ, ಸತ್ಯನೋ ಸುಳ್ಳೋ ನನಗಂತೂ ಗೊತ್ತಿಲ್ಲ, ಇರಲಿ ಇಲ್ಲದೆ ಇರಲಿ. ಅದೇ ನೀನು ಗೌಡ ಹೆಣ್ಣುಮಗಳಿಗೆ ಅಶ್ವಿನ ಗೌಡಗೆ ಸಪೋರ್ಟ್ ಮಾಡಿ ಅಂತ ಕೇಳಿದಿರಲ್ಲ, ಸತ್ಯ, ಸಪೋರ್ಟ್ ಮಾಡೋಣ, ಎಲ್ಲ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡೋಣ, ಗಂಡು ಮಕ್ಳಿಗೆ ಸಪೋರ್ಟ್ ಮಾಡೋಣ, ಬೇಡ ಅಂತ ಹೇಳ್ತಾ ಇಲ್ಲ. ನಮ್ಮ ವೈಯಕ್ತಿಕ ವಿಚಾರ ಅದು, ರಜತ್ ಅವರ ವೈಯಕ್ತಿಕ ವಿಚಾರ, ಅದು ಬಿಟ್ಟಾಕಿ. ನಿಮ್ಮ ವಿಚಾರಕ್ಕೆ ಬರೋದಾದರೆ ಧರ್ಮಸ್ಥಳದ ಸೌಜನ್ಯ ಅದು ಗೌಡ ಫ್ಯಾಮಿಲಿ ಹೆಣ್ಮಗಳಲ್ವಾ? ಸೌಜನ್ಯ ಗೌಡ ಅದು ಹೆಣ್ಮಗಳಲ್ವಾ? ಅಲ್ಲಿ ಕಾಮುಕರು ಅವಳ ಮರ್ಮಾಂಗಕ್ಕೆ, ಜನನಾಂಗಕ್ಕೆ ಆರು ಇಂಚ್ ಮಣ್ಣು ತುರುಕಿ ಅತ್ಯಾಚಾರ ಎಸಗಿ ಸಾಕ್ಷಿ ಸಿಗಬಾರದಂತೇಳಿ ಸಾಕ್ಷಿಗಳನ್ನು ನಾಶ ಮಾಡಿ ಹದಿನಾಲ್ಕು ವರ್ಷ ಆದರೂ ನ್ಯಾಯ ಸಿಗದಂಗೆ ಮಾಡಿರ್ತಕ್ಕಂಥದ್ದು. ಇಂಥವ್ರ ಬಗ್ಗೆ ಮಾತಾಡಿ ಯಾಕೆ ನಿಮ್ಗೆ ಆಗ್ತಾ ಇಲ್ವಾ? ಧರ್ಮಸ್ಥಳದ ದೊಡ್ಡವರಿದಾರಲ್ಲ ದಣಿಗಳು, ಹಾಂ, ಅವ್ರಿಗೆ ಎದುರ್ತಾ ಇದ್ದೀರಾ? ನಿಮ್ಮ ದಮ್ಮಿದ್ರೆ ಅದ್ರ ಬಗ್ಗೆ ಧ್ವನಿ ಎತ್ತಿ ಸ್ವಾಮಿ. ನೋಡ್ರಿ ಸ್ನೇಹಿತರೆ, ಸೌಜನ್ಯ ಹೋರಾಟಗಾರರು ಸಾಮಾಜಿಕ ಹೋರಾಟಗಾರರಿಗೆ ತಿಳಿಪಡಿಸಿದೆ ಅಂದರೆ, ಅವ್ನು ಯಾವನೋ ಮಾತಾಡಿದಾನಲ್ಲ, ರಜಿತ್ ಜೊತೆಯಲ್ಲಿ ಮಾತಾಡಿರ್ತಕ್ಕಂಥ ಧಮಕಿ ಹಾಕಿರ್ತಕ್ಕಂಥ ವ್ಯಕ್ತಿ ಮಾತಾಡಿಲ್ಲ, ಅವನಿಗೆ ಹೋಗೋ ತಲುಪುವವರೆಗೆ ಶೇರ್ ಮಾಡಿ ಈ ವಿಡಿಯೋವನ್ನು. ಅವನಿಗೆ ದಮ ಫ್ಯಾಮಿಲಿಗೆ ಅನ್ಯಾಯ ಆಗಿರ್ತಕ್ಕಂಥದಕ್ಕೆ ಏ ಅನ್ಯಾಯ ಆಗಿದೆಯಾ ನೋಡಿ, ಅವನಿಗೆ ತಲುಪುವವರೆಗೂ ಶೇರ್ ಮಾಡಿ. ಗೌಡ ಹೆಣ್ಮಗಳಿಗೆ ಬರೀ ಓಟ್ ಹಾಕಿಲ್ಲ, ಸಪೋರ್ಟ್ ಮಾಡಿಲ್ಲ ಅಂತ ಹೇಳಿ ಅಂತ ಹೇಳಿಲ್ಲ ಅಂತೇಳಿ ಈ ವಯ ಇಷ್ಟೊಂದು ಉರ್ಕೊಂತಿದ್ದಾನಲ್ಲ, ಅದೇ ಧರ್ಮಸ್ಥಳದ ಪಾಂಗಳದ ಗೌಡ ಹೆಣ್ಣುಮಗಳಿಗೆ ಅತ್ಯಾಚಾರ ಆಗಿ ಹದಿನಾಲ್ಕು ವರ್ಷ ಆದ್ರೂ ಸಮೇತ ನ್ಯಾಯ ಸಿಕ್ಕಿಲ್ಲ. ಇದ್ರ ಬಗ್ಗೆ ಏನಾದರೂ ಧ್ವನಿ ಎತ್ತಾನ ಅವ್ನು ದಮ್ಮಿದ್ರೆ? ಕಿತ್ತೋಗಿರೋ ಶೋ ಬಗ್ಗೆ ಮಾತಾಡ್ತಾನಲ್ಲ, ಇಲ್ಲಿ ಅನ್ಯಾಯ ಆಗಿದೆ ಅಲ್ರಿ, ಹದಿನಾಲ್ಕು ವರ್ಷ ಆಯಿತು ನ್ಯಾಯ ಸಿಕ್ಕಿಲ್ಲ, ಇಂಥವರ ಬಗ್ಗೆ ಧ್ವನಿ ಯಾಕೆ ಎತ್ತಾ ಇಲ್ಲ? ಯಾಕೆ ಧರ್ಮಸ್ಥಳದ ಪಾಳೆಗಾರರು ಸಾಮ್ರಾಟ್ ವಿರುದ್ಧ ಧ್ವನಿ ಎತ್ತಕ್ಕಾಗಲ್ವಾ? ನಮ್ಮಂಥ ಸಾಮಾನ್ಯ ಜನಗಳೇ ಧ್ವನಿ ಎತ್ತಾ ಇದ್ದೀವಿ, ಸಂಘಟನೆಯಲ್ಲಿ ಯಾವುದ್ರಲ್ಲಿ ಇಲ್ಲ ನಾವು, ಸೌಜನ್ಯ ಹೋರಾಟದಲ್ಲಿ ಮಾತ್ರ ಇರ್ತಕ್ಕಂಥದ್ದು. ಅದು ಸತ್ಯ ಇರೋ ತಟ್ಟಿಗೆ ಹೋರಾಟಕ್ಕಿರ್ತಕ್ಕಂಥದ್ದು. ಸೌಜನ್ಯ ಹೋರಾಟ ಸತ್ಯ ಇರೋ ತಟ್ಟಿಗೆ ನಾವು ಈ ಹೋರಾಟದಲ್ಲಿ ಇರ್ತಕ್ಕಂಥದ್ದು. ಇದ್ರ ಬಗ್ಗೆ ಧ್ವನಿ ಎತ್ತಾ ಇರೋದು. ನಿಮಗೆ ದಮ್ಮಿದ್ರೆ ಈ ಹೋರಾಟಕ್ಕೆ ಬೆಂಬಲ ಕೊಡಿ, ಇಲ್ಲ ಸೌಜನ್ಯಗೆ ನ್ಯಾಯ ಕೊಡಿಸುವಲ್ಲಿ ನಿಮ್ಮ ಪಾತ್ರವನ್ನು ತೋರಿಸಿ. ಬರ್ತಾರೆ, ಹಿಂಗೆ ಬರ್ತಾರೆ, ಹಿಂಗೆ ಹೋಗ್ತಾರೆ, ನಮಗೆ ಬೇಕಾಗಿದ್ರಿ ಇದೆಲ್ಲ ನಮಗೆ ಬೇಕಾಗಿಲ್ಲರಿ. ನ್ಯಾಯ ಸಿಗೋವರೆಗೂ ಒಂದು ಸೈಡ್ ನಿಂತ್ಕೋಬೇಕು. ಅನ್ಯಾಯ ಆಗಿರ್ತಕ್ಕಂಥ ಸತ್ಯ ಯಾರು ಮಾಡಿದಾರೆ ಅಂಬುದು ಇಡೀ ನಮ್ಮ ದೇಶಕ್ಕೆ ಗೊತ್ತು, ನಮ್ಮ ರಾಜ್ಯಕ್ಕೆ ಗೊತ್ತು. ಆದರೂ ಸಮೇತ ನ್ಯಾಯ ಮಾತ್ರ ಸಿಗ್ತಾ ಇಲ್ಲ, ಅತ್ಯಾಚಾರಿಗಳು ಮಾತ್ರ ಒಳಗೆ ಹೋಗ್ತಾ ಇಲ್ಲ. ಯಾಕೆ? ಪ್ರಭಾವಿಗಳು. ಇಂಥ ಪ್ರಭಾವಿಗಳ ವಿರುದ್ಧ ನಿಂತ್ಕೊಳ್ಳಿ, ಅವಾಗ ನಿಮಗೆ ಒಂದು ಇದು ಬರುತ್ತೆ, ಗೌರವ ಬರುತ್ತೆ. ಅದನ್ನು ಬಿಟ್ಟು ಯಾವುದೋ ಕಿತ್ತೋಗಿರೋ ಶೋ ಮಾಡ್ತಕ್ಕಂಥ ಕಿತ್ತೋಗಿರೋ ಶೋ ಮಾಡ್ತಕ್ಕಂಥ ಬಿಗ್ ಬಾಸ್, ಅದರಲ್ಲಿ ಸಾಮಾನ್ಯ ಸ್ಪರ್ಧೆ. ಅಶ್ವಿನಿ ಗೌಡಗೆ ಸಪೋರ್ಟ್ ಮಾಡಿಲ್ಲ ಅಂತೇಳಿ ನೀನು ಹುರ್ಕೊಂತಿದೀಯಲ್ಲಪ್ಪ, ಎಷ್ಟರ ಮಟ್ಟಿಗೆ ಸರಿ? ಆಯಮ್ಮ ಏನಾದರೂ ಏನಾಗಿದ್ದಾರಾ? ಬೇರೆ ಏನೇನು ಆಗಿತ್ತಾ? ಸಪೋರ್ಟ್ ಅಷ್ಟೇ ತಾನೇ. ಸಪೋರ್ಟ್ ನೀನು ಮಾಡಪ್ಪ, ಅವ್ರಿಗೆ ಯಾರು ಬೇಕೋ ಅವ್ರು ಮಾಡ್ತಾರೆ ಸಪೋರ್ಟ್, ಅವ್ರ ವೈಯಕ್ತಿಕ ವಿಚಾರ. ಇಲ್ಲಿ ಅನ್ಯಾಯ ಆಗಿರ್ತಕ್ಕಂಥ ಸೌಜನ್ಯ ಗೌಡಿಗೆ ಇಷ್ಟೆಲ್ಲ ಆಗಿದೆ, ಸೌಜನ್ಯ ಗೌಡಿಗೆ ಅವಳಿಗೆ ಯಾಕೆ ನೀನು ಸಪೋರ್ಟ್ ಮಾಡ್ತಾ ಇಲ್ಲ? ನ್ಯಾಯ ಯಾಕೆ ಕೊಡ್ಸೋಕೆ ಯಾಕೆ ಮುಂದೆ ಬರ್ತಾ ಇಲ್ಲ? ನೀವು ಇಲ್ಲಿವರೆಗೆ ಬಂದಿದ್ದೀರೋ ಬಿಟ್ಟೆ ನನಗಂತೂ ಗೊತ್ತಿಲ್ಲ. ಬಟ್ ಈ ಥರ ನೀವು ಕೇಳೋದು ನೋಡಿದ್ರೆ ಇಲ್ಲಿವರೆಗೆ ನೀವು ಸಪೋರ್ಟ್ ಮಾಡಿಲ್ಲ ಎಂಬುದು ಮೇಲ್ನೋಟಕ್ಕೆ ಕಾಣ್ತಾ ಇದೆ. ನೋಡಿ ಸ್ನೇಹಿತರೆ, ಆ ವಯ ಯಾರು ಮಾತಾಡಿದ್ನೋ ಅವನವರೆಗೂ ತಲುಪಲಿ ಈ ವಿಡಿಯೋ. ದಯವಿಟ್ಟು ಶೇರ್ ಮಾಡಿ. ಅವನಿಗೆ ದಮ್ಮಿದ್ರೆ ಸಪೋರ್ಟ್ ಮಾಡಲಿ, ಸೌಜನ್ಯ ಹೋರಾಟಕ್ಕೆ ನ್ಯಾಯ ಕೊಡಿಸ್ಲಿ. ಗೌಡ ಸಮುದಾಯದ ಬಗ್ಗೆ ಅವನಿಗಿರುವ ನಂಬಿಕೆ ಅಥವಾ ಕಳಕಳಿ ಏನಾದರೂ ಇದ್ದರೆ, ನಿಜವಾಗಲೂ ಇದ್ದರೆ, ಬರೇ ಇನ್ಸ್ಟಾಗ್ರಾಮಲ್ಲಿ ಇಲ್ಲ ಫೇಸ್ಬುಕ್ಕಲ್ಲಿ ಯೂಟ್ಯೂಬಲ್ಲಿ ಹಾಕಿ ಫೇಮಸ್ ಆಗೋದಲ್ಲ. ಅವನಿಗೆ ನಿಜವಾಗಲೂ ಕರುಣೆ ಇದ್ದರೆ ಸೌಜನ್ಯ ನ್ಯಾಯ ಕೊಡಿಸುವಲ್ಲಿ ಕೈ ಜೋಡಿಸಲಿ. ಇದು ನಾನು ಆಗ್ತಕ್ಕಂಥ ಓಪನ್ ಚಾಲೆಂಜ್. ಸಪೋರ್ಟ್ ಮಾಡಲಿ. ನಾನು ಹೈನರ್ ರೀ, ನಾನು ಸಪೋರ್ಟ್ ಮಾಡ್ತಾಯಿದ್ದೀನಿ. ನಮಗೆ ಜಾತಿ ಧರ್ಮ ಇಲ್ಲ. ಅನ್ಯಾಯ ಆಗಿದಾ ನ್ಯಾಯ ಬೇಕು, ಅನ್ಯಾಯ ಆಗಿರ್ತಕ್ಕಂಥ ಫ್ಯಾಮಿಲಿಗೆ ನ್ಯಾಯ ಬೇಕು. ಅಂಥದ್ರ ಬಗ್ಗೆ ಮಾತಾಡಿ, ಸುಮ್ಮನೆ ಏನೇನೋ ಬಗ್ಗೆ ಮಾತಾಡ್ತಿರಲ್ಲ. ಸ್ನೇಹಿತರೆ ಕೇಳಿಸ್ಕೊಳ್ಳಿ ನೀವು, ಅವನು ರಜಿತ್ ಯಾವ ಥರ ಧಮಕಿ ಹಾಕಿದ್ದಾನೆ ಆ ಆಡಿಯೋ ಆಗ್ತಾಯಿದ್ದು ದಯವಿಟ್ಟು ಕೇಳಿಸ್ಕೊಳ್ಳಿ, ನಿಮ್ಗೆ ಗೊತ್ತಾಗುತ್ತೆ ಅಂದ್ಕೊಂಡಿದ್ದೀನಿ. ಈ ಥರ ಮಾಡುವುದು ಎಷ್ಟು ಸರಿ? ನ್ಯಾಯ ಕೇಳ್ರಿ, ಅನ್ಯಾಯ ಆಗಿದ್ದರೆ. ಯಾವುದೋ ಕಿತ್ತೋಗಿರೋ ಶೋಗೆ ಬೆಂಬಲ ಕೇಳಿ ಸೌಜನ್ಯ ಹೋರಾಟಗಾರನಾದ ರಜಿತ್ಗೆ ಫೋನ್ ಮಾಡಿ ಮಾತಾಡ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಮಾತಾಡಿ, ನಾನು ಬೇಜಾರಾಗ್ತಿಲ್ಲ, ಬಟ್ ಸೌಜನ್ಯ ಬಗ್ಗೆ ಸಮೇತ ಕರುಣೆ ತೋರಿಸ್ಬೇಕಲ್ವ? ನ್ಯಾಯ ಕೊಡಿಸುವಲ್ಲಿ ಸ್ವಲ್ಪನಾದರೂ ಪಾತ್ರ ವಹಿಸ್ಬೇಕಲ್ವ? ಇಂಥದನ್ನೊಂದು ಬಿಟ್ಟು ಏನೋ ಮಾಡ್ತಿರಲ್ಲ. ನಿಮ್ಮನ್ನು ನಾವು ಬೈತಾ ಇಲ್ಲ ರೀ. ಅದೇ ಗೌಡ ಸಮುದಾಯದ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸುವಲ್ಲಿ ನಿಮ್ಮ ಪಾತ್ರ ಸಮೇತ ಇರಲಿ ಅಂತ ಹೇಳ್ತಾ ಈಗ ಹಾಡಿಯನ್ನು ಹಾಕ್ತಾ ಇದ್ದೀನಿ. ಎಲ್ಲ ಸೌಜನ್ಯ ಹೋರಾಟಗಾರಿಗೂ ಸಾಮಾಜಿಕ ಹೋರಾಟಗಾರಿಗೂ ನಮಸ್ಕಾರ. ಆಡಿಯೋ ಕೇಳಿಸ್ಕೊಳ್ಳಿ.
ಒಳಗಡೆ ಒಂಥರ ಇದು, ಆಚೆ ಬಂದು ನಮ್ಮ ಗಿಲ್ಲಿ ಗಿಲ್ಲಿ ಅಂತಿದ್ದೀರಲ್ಲ, ಆ ಒಳಗಡೆ ಅಶ್ವಿನಿ ಗೌಡ ಸಪೋರ್ಟ್ ಮಾಡೋಲ್ಲ, ಇದು ಯಾವ ರೀತಿ ಅದು ವಿರೋಧವಾಗಿ ಮಾತಾಡ್ತಾ ಇರಲ್ಲ ಹೆಂಗೆ ಅಂತ.
ಯಾರು ಮಾತಾಡ್ತಾ ಫಸ್ಟ್ ಆಫ್ ಆಲು?
ನಾವು ಒಂದು ಕಾರ್ಯ ಸಂಘ, ನಾವು ಸಂಘಟನೆ ಮಾಡ್ತಾ ಇರೋದು.
ರೀ
ಹೇಳಿ, ಮಾತಾಡಿ ಮಾತಾಡಿ.
ಟೈಮು ಹನ್ನೊಂದುವರೆಗೆ ಫೋನ್ ಮಾಡ್ಬಿಟ್ಟು ನಿಮ್ದು ಯಾವ್ದಾನ ಸಂಘಟನೆ ಇದ್ರೆ ಬೆಳಗ್ಗೆ ಮಾಡಿರಿ ಫೋನ್ಗಳ್ನ.
ಸಂಘಟನೆ ಹೆಸರು ಆ್ಯಕ್ಚುಲಿ ಹೇಳಿಲ್ಲ, ನಾವು ನಾರ್ಮಲಾಗಿ ಅವ್ನು ಕೇಳಿದ್ದು, ನಾರ್ಮಲಾಗಿ ಕೇಳ್ತಾ ಇದ್ದೀನಿ.
ಅಲ್ಲಲ್ಲ, ನಾರ್ಮಲಾಗಿ ನಾನು ನನ್ನೇನು ಕೇಳೋದು ನೀವು? ಹನ್ನೊಂದುವರೆ ಫೋನ್ ಮಾಡಿ ನೈಟ್ ಫೋನ್ ಕೇಳ್ತಾ ಇದ್ದೀರಾ? ಬೆಳಗ್ಗೆ ಮಾಡಿರಿ ಫೋನ್ನ.
ಒಳಗಡೆ ಅವ್ನಿಗೆ ಬೈದ್ರಿ, ಆಚೆ ಒಂಥರ ಬಂದು ಆಚೆ ಅವ್ನಿಗೆ ಬಕೆಟ್ ಹಿಡಿತಾರೆ, ಹೆಂಗೆ ಯಾಕೆ ಈ ಥರ ಅಂತ.
ಹಾಂ, ಇವಾಗ ಇದನ್ನ ನನ್ನ ಹತ್ರ ಮಾತಾಡ್ಬಿಟ್ಟು ನಾಳೆ ಬೆಳಗ್ಗೆ ಯೂಟ್ಯೂಬಲ್ಲಿ ಹಾಕ್ಬಿಟ್ಟು ನೀವುಗಳು ಹೆಸರು ತಗೊಳಕ್ಕೆ.
ತಪ್ಪು. ಖಂಡಿತ ನಾವು ಹಾಕಲ್ಲ, ಖಂಡಿತ ಬ್ರದರ್ ನಾವು ಹಾಕಲ್ಲ.
ರೇ
ಹೇಳಿ.
ಹನ್ನೊಂದುವರೆಗೆ ಫೋನ್ ಮಾಡೋದಲ್ಲ, ಬೆಳಗ್ಗೆ ಮಾಡ್ರಿ ಫೋನು, ಮಡಗ್ರಿ ಫೋನ ರೀ.
ಎಷ್ಟು ಗಂಟೆಗೆ ಮಾಡ್ಬೇಕು ಬೆಳಗ್ಗೆ?
ಮಾಡ್ರಿ, ಎಷ್ಟೊತ್ತಿಗೆ ಮಾಡ್ತೀರಾ? ಎಲ್ರಿ ಇರೋದು ನೀವು?
ಎಷ್ಟು ಗಂಟೆಗೆ ಮಾಡ್ಬೇಕು? ನಾನಾ ನಾಗವಾರ.
ಹಾಂ,
ನಾಗವಾರ.
ನನ್ನ ನನ್ನ ಮನೆ ಬಂದು ಶಂಕರಮಠ ಬಸವೇಶ್ ನಗರು.
ಎಲ್ಲಿ ಮನೆ? ಲೊಕೇಶನ್ ಕಳಿಸಿ.
ಶಂಕರಮಠ ಬಸವೇಶ್ ನಗರು.
ಹಾಂ,
ಅಲ್ಲಿಗೆ ಬಂದ್ಬಿಟ್ಟು ನಾಳೆ ಬೆಳಗ್ಗೆ ಫೋನ್ ಮಾಡಿರಿ.
ಎಲ್ಲಿಗೆ ಬರ್ಬೇಕು? ಲೊಕೇಶನ್ ಕಳಿಸಿ. ರೌಡಿನಾ ನೀವು?
ಶಂಕರ್ ಶಂಕರ ಮಠ ಹತ್ರ
ಹಾಂ, ಓಕೆ. ಎಲ್ಲಿ ಶಂಕರ ಮಠದಲ್ಲಿ ಎಲ್ಲಿ?
ಕೇಳ್ರಿ,
ಹೇಳಿ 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 ಬ್ರದರ್, ಹೇಳಿ.
ಶಂಕರ ಮಠ ಹತ್ರ ಬಂದು ರಜತ್ ಮನೆ ಅಂದ್ರೆ ಯಾರನ್ನ ತೋರಿಸ್ತಾರೆ?
ರಜತ್ ಅಂದ್ರೆ ಯಾರು? ನೀವೇ?
ಹಾಂ, ನಾನೇ. ಗೊತ್ತಿಲ್ಲ ನನಗೆ ಫೋನ್ ಮಾಡಿದ್ದೀರಾ?
ಏನು ಬ್ರದರ್?
ರೇ ಗೊತ್ತಿಲ್ಲ ನನಗೆ ಫೋನ್ ಮಾಡಿದ್ದೀರೇನ್ರಿ?
ಹೇಳಿ. ಏಯ್, ನಮ್ಮ ಅಶ್ವಿನಿ ಗೌಡ ಸಪೋರ್ಟ್ ಮಾಡಿರಿ ನಮ್ಮ ಗೌಡ್ರಿಗೆ. ನೀವು ಗೌಡ್ರಾಗಿ ನೀವು ಯಾರು ಈ ಕೆಲಸ
ರೇ ಒಂದು ನಿಮಿಷ ಇರಿ ರೀ. ನೀವು ಅಶ್ವಿನಿ ಗೌಡ ಇದ್ರೆ ಹೋಗಿ ಅವಳಿಗೆ ಬಕೆಟ್ ಇಟ್ಕೊಳ್ರಿ, ನನ್ಗೇನು ಮಾಡ್ತಾ ಇದೀರಾ ಫೋನ್ಗಳ್ನ?
ನಮ್ಮ ಗೌಡ್ರಿಗೆ ಸಪೋರ್ಟ್ ಮಾಡಿ. ನೀವು ಯಾಕೆ ಗಿಲ್ಲಿಗೆ ಬಕೆಟ್ ಹಿಡಿತಾ ಇದ್ದೀರಾ?
ಹಾಂ,
ನೀವು ಯಾಕೆ ಬಕೆಟ್ ಹಿಡಿತೀರಾ ಗಿಲ್ಲಿ?
ಯಾವ ಬಕೆಟ್ನ ಹೋಗ್ಬಿಟ್ಟು ನಮ್ಮನ್ನ ಯಾವ ಥರ ಹೋಗಿ ಅವ್ರಿಗೆ ಹೇಳ್ಕೊಳ್ರಿ.
ನಾ ಇದು ಮಾತಾಡ್ಬಾರ್ದು, ಕೆಟ್ಟಾಗ ಮಾತಾಡ್ಬಾರ್ದು, ಕೆಟ್ಟದಾಗಿ ಮಾತಾಡ್ಬಾರ್ದು. ನಮ್ಮ ಅಶ್ವಿನಿ ಗೌಡ ಅವ್ರಿಗೆ ಗೌಡ್ರಾಗಿ,
ರೇ ಏಯ್ ಕೇಳ್ರಿ ರೀ,
ನಮ್ಮ ಅಶ್ವಿನಿ ಗೌಡ ಅವ್ರಿಗೆ ನೀವು ಸಪೋರ್ಟ್.
ನಿಮ್ಮ ಹೆಸ್ರೇ ಕೇಳ್ರಿ ರೀ,
ಹೇಳಿ ಹೇಳಿ ಹೇಳಿ.
ಏನ್ರಿ ನಿಮ್ಮ ಹೆಸ್ರೇನ್ರಿ?
ನನ್ನ ಹೆಸ್ರಾ?
ಹಾ,
ನನ್ನ ಹೆಸರು ಕೇಳಿದ್ರೆ ಉಸುರಿನ ತಗೋ ಸರ್, ಬೇಡ
ಅಯ್ಯೋ ಉಸಿರು ನಿಲ್ಸೋರು ಅವ್ರನ್ನ ನೋಡಿದೀವಿ ನಾವೂನು.
ಬೇಡ, ಅದಕ್ಕೆ ಹೇಳಿದೆ ಹೆಸರು ಬೇಡ.
ರೇ ಉಸಿರು ನಿಲ್ಸೋ ಗೊತ್ತು
ಹೌದು, ಎಲ್ಲಿಗೆ ಬರಬೇಕು?
ರೇ.
ಎಲ್ಲಿದ್ದೀರಾ
ಶಂಕರ ಮಠ, ಶಂಕರ ಮಠ ಗೊತ್ತಾ? ಹೆಸರು ಕೇಳಿದ್ರಾ?
ಈಗ? ಈಗ ಈಗ ಎಲ್ಲಿ ಶಂಕರ ಮಠ? ಎಲ್ಲಿ? ಮಹಾಲಕ್ಷ್ಮಿ ಲೇಔಟ್ ಅದು?
ಹೌದು
ಮಹಾಲಕ್ಷ್ಮಿ ಹೋಟೆಲ್ ಎಲ್ಲಿ
ರೇ.
ರೀ? ಎಲ್ಲಿಗೆ ಮಹಾಲಕ್ಷ್ಮಿ ಹೋಟೆಲ್ ಯಾರು? ಏನು ಎಲ್ಲಿ ರೌಡಿನಾ ನೀವು?
ರೇ ಶಂಕರ ಮಠ ಅಂತ ಹೇಳಿ ತಿರ್ಗಾ ಮಹಾಲಕ್ಷ್ಮಿ ಲೇಔಟು ಲೇಔಟು ಶಂಕರ ಮಠ
ಶಂಕರ ಮಠ, ಶಂಕರ ಮಠ ಯಾವುದು? ಗೆಳೆಯರ ಬಳಗ, ಗೆಳೆಯರ ಬಳಗನಾ?
ರೀ. ನೀವೇನೋ ದೊಡ್ಡ ಕಿಲಾಡಿ ತರ ನನ್ನ ಹತ್ರ ಮಾತಾಡ್ಬೇಡ್ರಿ.
ಈಗ ಈಗ ಅಲ್ಲಿದ್ದೀರಾ? ಬರಲಾ? ಸಿಗ್ತೀರಾ?
ಏ ಕೇಳ್ರಿ ಇಲ್ಲಿ, ಕೇಳ್ರಿ ಇಲ್ಲಿ ರೇ, ಕೇಳ್ರಿ ಇಲ್ಲಿ.
ಅದ ನೀವು ರೌಡಿಸಮ್ ಮಾತಾಡ್ಬೇಡಿ. ನಾನು ಈ ಈ ರೌಡಿಸಮ್ ರೌಡಿಸಮ್
ನೀವೇನೋ ದೊಡ್ಡ ಕಿಲಾಡಿ ತರ ನನ್ನ ಹತ್ರ ಮಾತಾಡ್ಬೇಡ್ರಿ ರೇ.
ನೀವು ರೌಡಿಸಮ್ ಮಾತಾಡ್ಬೇಡಿ. ನಾನು ನಾರ್ಮಲಾಗಿ ಕೇಳಿದೆ ಎರಡೇ ಪ್ರಶ್ನೆ, ನಾನು ಕೆಟ್ಟದಾಗಿ ಹೆಂಗೆ
ಅಲ್ಲ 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 ರೇ, ನನ್ನ ಇಷ್ಟ, ನಾನು ಯಾರಿಗೆ ಬೇಕೋ ಅವ್ರಿಗೆ ಸಪೋರ್ಟ್ ಮಾಡ್ತೀನಿ.
ತಪ್ಪಲ್ವಾ ನಮ್ಮ ಗೌಡ್ರು? ನೀವು ಗೌಡ್ರಾಗಿ ತಪ್ಪಲ್ವಾ?
ನನ್ನ ಇಷ್ಟ ರೇ. ಗೌಡ್ರು ಗೀಡ್ರೆಲ್ಲ ಕತೆಗಳು ಬೇಡ ನನಗೆ, ನನಗೆ ಕತೆಗಳು ಬೇಡ.
ಗೌಡ್ರು ಏನು ಗೌಡ್ರು?
ನನ್ನ ಇಷ್ಟ ರೇ, ನನ್ನ ಜೀವನ, ನನ್ನ ಇಷ್ಟ, ನನ್ನ ಪರ್ಸನಲ್ ವಿಷಯ
ಹಾಂ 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 ಹಾಂ.
ಆಯ್ತಾ? ನಿಮಗೆ ಯಾಕೆ ಬೇಕೋ ನೀವು ಅವ್ರ ಹತ್ರ ಸಪೋರ್ಟ್ ಮಾಡ್ಕೊಡ್ರಿ. ನನ್ನ ಹತ್ರ ಹನ್ನೊಂದುವರೆಗೆಲ್ಲ ಮಾಡಿ ಮಾತಾಡಂಗಿಲ್ಲ ಯಾರು.
ಲೇಔಟ ರೌಡಿನ ಎಲ್ಲಿ ಲೇಔಟಲ್ಲಿ ಯಾರು ಗೊತ್ತು? ಯಾವ ಲೇಔಟು? ಮಹಾಲಕ್ಷ್ಮಿ ಲೇಔಟಾ?
ರೀ.
ಎಲ್ಲಿ ನೀವು ಎಲ್ಲಿರೋದು? ಕರೆಕ್ಟ್ ಅಡ್ರೆಸ್ ಹೇಳ್ರಿ, ಲೊಕೇಶನ್ ಕಳಿಸಿ ಇಲ್ಲಿ ಒಂದು ನಿಮಿಷ.
ಶಂಕ್ Shankaramath circle,
Shankaramath Shankara ಕೆಳ
Shankaramath ಸರ್ಕಲ್ಲು. ಅದೇ ರೀ, ಗೆಳೆಯರ ಬಳಗ ನಿಮ್ಗೆ ಯಾರು ಗೊತ್ತೋ ಅವ್ರಿಗೆ ಫೋನ್ ಮಾಡಿ ನನಗೆ ಫೋನ್ ಮಾಡ್ತೀರಿ.
ನಮ್ಗೆ ನಮ್ಗೆ ಯಾರೂ ಗೊತ್ತಿಲ್ಲ, ಎಲ್ಲಿಗೆ ಬರ್ಬೇಕು ಅಲ್ಲೇ ಬರ್ತೀನಿ ಈಗ ಇಮಿಡಿಯೇಟ್.
ಅಲ್ಲ ಅಲ್ಲ, ನಾನು ಹೇಳ್ತೀನಿ ಕೇಳ್ರಿ.
ಹಾಂ,
ಮಂಡ್ಯದಿಂದ ಮಂಗಳೂರವರೆಗೂ ಯಾರು ಗೊತ್ತೋ ಅವ್ರಿಗೆ ಯಾರಿಗಾದ್ರೂ ಫೋನ್ ಮಾಡ್ತೀರಿ.
ಅರವಿಂದ ಗೊತ್ತಾ?
ನಾನು ಮಾಡ್ತೀನಿ. ನಿಮ್ಮ ಹೆಸ್ರು ಹೇಳ್ರಿ ಹೋಗ್ಲಿ ಆತಾ.
ಅರವಿಂದ ಅಂತ ನನ್ನ ಹೆಸರು, ಅರವಿಂದ ಅಂತ.
ಅರವಿಂದ ಅಂತ ಎಲ್ಲಿರೋದು?
ಕೆ ಆರ್ ಪುರಂ ಅರವಿಂದ ಅಂತಾರೆ.
ಕೆ ಆರ್ ಪುರಂ ಅರವಿಂದನಾ? ಐದು ನಿಮಿಷ ರೀ, ನಿಮಗೆ ಫೋನ್ ಬರುತ್ತೆ ಈಗ.
ನೀವೇ ಯಾಕೆ ನಿಮ್ಮ ಕೈಲ ಮಾತಾಡೋಕ್ಕೆ?
ನಾನು ಯಾಕ್ರಿ ನಿಮ್ಮ ಹತ್ರ ಮಾತಾಡ್ಬೇಕ್ರಿ? ನನಗೇನು ತೆವಲ
ನೀವೆಲ್ಲಿರೋದು?
ರೀ? ನೀವೆಲ್ಲ ಸುಮ್ಮನೆ ಇನ್ಸ್ಟಾಗ್ರಾಮಲ್ಲಿ ಫಾಲೋವರ್ಸು ಲೈಕ್ಸ್ ಮಾಡ್ಕೊಳಕ್ಕೆ, ಆ ಈ ತೀಟೆ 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 ತೀರ್ಸ್ಕೊಳಕ್ಕೆ.
ಏ ಬ್ರದರ್, ಆ ಥರ ಎಲ್ಲ ಬಿಡಿ. ಆ ಕೆಲ್ಸಕ್ಕೆ ಮಾಡಿಲ್ಲ ನಾನು, ಆ ಕೆಲ್ಸಕ್ಕೆ ಮಾಡಿಲ್ಲ ನಾನು. ನಮ್ಮ ಗೋಲ್ಡ್
ರೇ, ನಾನು ಹೇಳ್ತೀನಿ ಕೇಳ್ರಿ, ನಾನು ಹೇಳ್ತೀನಿ ಕೇಳ್ರಿ ಒಂದು ನಿಮಿಷ ರೀ. ಈ ಇನ್ಸ್ಟಾಗ್ರಾಮಲ್ಲಿ ಫಾಲೋವರ್ಸು ಲೈಕ್ಸ್ ಮಾಡ್ಕೊಳಕ್ಕೆ ತೀಟೆ ತೀರ್ಸ್ಕೊಳೋ ಕೆಲಸಗಳು ನಮಗಿಲ್ಲ ರೀ. ನಮಗೆ ತುಂಬಾ ಕೆಲಸಗಳು ಜೀವನದಲ್ಲಿ.
ನೀವೇನು ನೀವೇನು ಮಾಡ್ತಾ ಇದ್ದೀರ ಹಂಗ? ನೀವೇನು ಮಾಡ್ತಾ ಇದೀರ ಹಂಗ ಗಿಲ್ಲಿನ ಹಿಡ್ಕೊಂಡು?
ಹಾ,
ನೀವೇನು ಮಾಡ್ತಾ ಇದೀಯ ಗುರು ಗಿಲ್ಲಿನ ಹಿಡ್ಕೊಂಡು?
ನಾ ನಾವೇನ್ ಮಾಡ್ತಾ ಇದ್ದೀವಿ?
ಗಿಲ್ಲಿನ ಹಿಡ್ಕೊಂಡು ಗಿಲ್ಲಿ ಹೆಸರು ಬೇರೆಯವ್ರಿಗೆ ಸಪೋರ್ಟ್ ಮಾಡ್ಬೋದಲ್ಲ ನೀವು ಒಳಗಡೆ ಹೋಗಿ ಗಿಲ್ಲಿಗೆ ಬೈ
ನಾನೇನ್ ತಾಟ ಬೇಕಾ ಬೇರೆಯವ್ರಿಗೆ? ನನ್ನ ಇಷ್ಟ ರೀ.
ಗಿಲ್ಲಿಗೆ ಬೈಯೋದು ನೀನು.
ರೇ, ನನ್ನ ಇಷ್ಟ ರೀ, ನಾನು ಯಾರಿಗಾದ್ರೂ ಮಾಡ್ಕೊಂತೀನಿ ರೇ.
ನಿನ್ನ ಇಷ್ಟ ಅಂದ್ರೆ ಹೊರಗಡೆ ಬಂದು ಗಿಲ್ಲಿಗೆ ಹಿಡಿತೀರಿ, ತಪ್ಪಲ್ವಾ?
ಕೇಳ್ರಿ, ನನ್ನ ಇಷ್ಟ ರೀ, ನನ್ನ ಇಷ್ಟ. ನನ್ನ ಯಾವ ಕೇಳೋನು, ನನ್ನ ಇಷ್ಟ, ನನ್ನ ಜೀವನ.
ತಪ್ಪಲ್ವಾ?
ಏನ್ ತಪ್ಪಲ್ವಾ? ಏಂತಕ್ ತಪ್ಪಲ್ವಾ? ನನ್ನ ಇಷ್ಟ ರೀ, ನನ್ನ ತಮ್ಮನು ನಾನು ಮಾಡಿದ್ದೀನಿ.
ಇಲ್ಲಿ
ಹೇಳಿ ಹೇಳಿ ಹೇಳಿ.
ನೀವು ಗೌಡ್ರು ಇರ್ಬೋದು, ಮತ್ತೊಂದು ಇರ್ಬೋದು, ಮಗ್ದೊಂದು ಇರ್ಬೋದು, ನಾವು ಜೀವನದಲ್ಲಿ ನೋಡಿದಿರೋದೇನಿಲ್ಲ. ನಾನು ಹೇಳ್ತೀನಿ ಸರ್, ನಾನು ಹೇಳೋದ್ ಕೇಳಿ ಸರ್ ಫಸ್ಟ್.
ಓಕೆ.
ನಾನು ಹೇಳೋದ್ ಕೇಳಿ. ನಮ್ ಶೋನ ಬರೀ ಗೌಡ್ರು ಮಾತ್ರ ನೋಡಿಲ್ಲ, ಅಂಬೆ ಅಂಬೇಡ್ಕರ್ ಅವರು ಎಲ್ಲ ನಡ್ಸ್ಕೊಂಡ್ ಬಂದ್ರು, ಎಲ್ಲಾರು ನೋಡೋರೆ ಪ್ರತಿಯೊಬ್ರು.
ಹಾಂ,
ಮಾತಾಡುವಾಗ ಒಂದು ತೂಕ ನಿಗಾ ಇರ್ಬೇಕು. ಬಕೆಟ್ ಯಾವ ಹಿಡ್ದಿದ್ದು ಯಾರು ಹೇಳ್ತಾ ಇದೀರಾ ಬಕೆಟ್ ಹಿಡಿತಾರ ಅಂತ? ನನಗೇನ್ ತೆವಲ್ ಅನ್ಕೊಂಡಿದೀರಾ? ನನಗ್ ನನ್ಗೆ ಯಾರ ಸಾವಿರ ಕತೆಗಳೈತೆ, ಸಾವಿರ ಟೆನ್ಷನ್ಗಳು ಜೀವನದಲ್ಲಿ ಐತೆ. ಹನ್ನೆರಡು ಗಂಟೆಗೆ ಫೋನ್ ಮಾಡಿ ನನ್ನ ಹತ್ರ ಹೆಂಗ್ ಮಾತಾಡ್ತೀರಾ ನೀವು?
ಎಷ್ಟು ಗಂಟೆಗೆ ಫೋನ್ ಮಾಡಿದೆ ಸರ್ ನಾನು?
ಹನ್ನೊಂದುವರೆಗೆ.
ಹನ್ನೊಂದುವರೆಗೆ ಸರ್?
ರೇ ಒಂಬತ್ತು ಗಂಟೆಗೆ ಇಟ್ಕೊಳ್ರಿ. ಹೆಂಗ್ರಿ ಮಾಡಿದ್ರಿ ನನಗೆ ಫೋನ್ ನೀವು? ಹೆಂಗ್ರಿ ಮಾಡಿದ್ರಿ ನನಗ್ ನೀವು ಫೋನು?
ಹೆಂಗ್ ಮಾಡಿ ಅಂತ ಹೇಳ.
ನೀವ್ ಯಾರ್ರಿ ಫಸ್ಟ್ ಆಫ್ ಆಲ್ ನನಗ್ ಫೋನ್ ಮಾಡಕ್ ನೀವ್ ಯಾರ್ರಿ?
ಮಾತಾಡಬೇಡಿ, ಆರಾಮಾಗಿ ನಾರ್ಮಲ್ ಆಗಿ ಮಾತಾಡಿ.
ಅಲ್ಲ, ನಾನ್ ಹೇಳೋದ್ ಕೇಳಿಸ್ಕೊಳ್ರಿ, ಒಂದ್ ನಿಮಿಷ ಇರ್ರಿ. ನೀವು ಅಶ್ವಿನಿ ಗೌಡ, ಆ ಗೌಡ, ಈ ಗೌಡ ನನಗ್ ಬೇಡ,
ಹಾಂ,
ನನಗ್ ಬೇಡ ಕತೆಗಳು ನನಗ್ ಬೇಡ. ನಿಮಗ್ ಬೇಕಾ ನೀವ್ ಹಿಡ್ಕೊಳ್ರಿ, ನೀವ್ ಬಕೆಟ್ ಹಿಡಿತಾರದು. ಅಶ್ವಿನಿ ಗೌಡ ಸಪೋರ್ಟ್ ಮಾಡ್ರಿ, ಅದು ಮಾಡ್ರಿ, ಇದು ಮಾಡ್ರಿ, ನನಗ್ ಬೇಡ. ನಿಮಗ್ ಬೇಕಾ ಈ ಫಾಲೋವರ್ಸು, ಈ ಇನ್ಸ್ಟಾಗ್ರಾಮು, ಈ ತೆವಲ್ ತ್ಯೂಟೆ ನೀವ್ ಹಿಡ್ಕೊಳ್ರಿ, ನಮ್ಮ ಹತ್ರ ಬೇಡ. ನನ್ ತಮ್ಮಂಗ್ ನಾನು ಏನ್ ಮಾಡ್ಬೇಕೋ ನಾನು ಅದನ್ನ ಮಾಡಿದೀನಿ, ಅದು ನನ್ನ ಇಷ್ಟ, ನನ್ನ ವೈಯಕ್ತಿಕ ಅದು.
ನೀವ್ಯಾರ್ರಿ ನನ್ನ ಕ್ವಶನ್ ಮಾಡಕ್ಕೆ? ಹೆಂಗ್ರಿ ಕ್ವಶನ್ ಮಾಡ್ತೀರಾ ನನ್ನ?
ಕ್ವಶನ್ ಮಾಡಕ್ಕೆ ನಾನು ನಾರ್ಮಲ್ ಆಗಿ ನಿಮ್ಗೆ ಕ್ವಶನ್ ಮಾಡಿಲ್ಲ ನಾನು ಅಷ್ಟೇ.
ಏಯ್ ಒಂದ್ ನಿಮಿಷ ಏಯ್ ಕೇಳ್ರಿ, ಇಲ್ಲಿ ಎಲ್ಲಿ ಮನೆ ಅಂದ್ರಲ್ಲ, ಶಂಕರ್ ಮಠ ನನ್ನ ಮನೆ, ಶಂಕರ್ ಮಠ ಸರ್ಕಲ್ ನನ್ನ ಮನೆ.
ಹಾಂ, ಓಕೆ
ಅಲ್ಲಿ ಬಂದು ಯಾರನ್ನ ಕೇಳಿದ್ರು ಹೇಳ್ತಾರೆ ರಜತ್ ಅವ್ರ ಮನೆ ಎಲ್ಲಿ ಅಂದ್ರೆ ತೋರಿಸ್ತಾರೆ. ಏನ್ರಿ ಮಾಡ್ತೀರಾ ನಾಳೆ ಬೆಳಗ್ಗೆ?
ಓಕೆ.
ಇವಾಗ ಗಿಲ್ಲಿಗೆ ಸಪೋರ್ಟ್ ಮಾಡ್ದೆ ಅನ್ಕೊಳ್ರಿ, ಏನ್ರಿ ಮಾಡ್ತೀರಾ ನಾಳೆ ಬೆಳಗ್ಗೆ ನನ್ಗೆ? ಏನೋ
ಹಲೋ, ಸೈಲೆಂಟಾಗಿ ಕರ್ಸ್ಕೊಂತ ಇದ್ದೆ, ನೀನು ಮಾಡೋ ಕೆಲ್ಸಗಳು ಹಿಂಗೆ. ಅವ್ನು ಮೆತ್ತ ಕರ್ಸ್ಕೊಂಡು ಮಾತಾಡೋಣ ಬನ್ನಿ ಅಂತ ನೈಸಾಗಿ ನಾನು ಮಾತಾಡಿ
ಅವ್ನ್ಗ್ ಹಾಕು ಕಾಲು ಒಂದ್ ನಿಮಿಷ ಕಟ್ ಕಟ್ ಮಾಡ್ದಾಗ
ಕಟ್ ಮಾಡಿ.
ನಿಮಗ್ ಬೇಕಾ ಈ ಫಾಲೋವರ್ಸು, ಈ ಇನ್ಸ್ಟಾಗ್ರಾಮು, ಈ ತೆವಲ್ ತ್ಯೂಟೆ ನೀವ್ ಇಟ್ಕೊಳ್ರಿ, ನಮ್ಮ ಹತ್ರ ಬೇಡ. ನನ್ ತಮ್ಮಂಗ್ ನಾನು ಏನ್ ಮಾಡ್ಬೇಕೋ ನಾನು ಅದನ್ನ ಮಾಡಿದೀನಿ, ಅದು ನನ್ನ ಇಷ್ಟ, ನನ್ನ ವೈಯಕ್ತಿಕ ಅದು. ನೀವ್ಯಾರ್ರಿ ನನ್ನ ಕ್ವಶನ್ ಮಾಡಕ್ಕೆ? ಹೆಂಗ್ರಿ ಕ್ವಶನ್ ಮಾಡ್ತೀರಾ ನನ್ನ?
ಕ್ವಶನ್ ಮಾಡಕ್ಕೆ ನಾನು ನಾರ್ಮಲ್ ಆಗಿ ನಿಮ್ಗೆ ಕ್ವಶನ್ ಮಾಡಿಲ್ಲ ನಾನು ಅಷ್ಟೇ.
ಏಯ್ ಒಂದ್ ನಿಮಿಷ ಏಯ್ ಕೇಳ್ರಿ, ಇಲ್ಲಿ ಎಲ್ಲಿ ಮನೆ ಅಂದ್ರಲ್ಲ, ಶಂಕರ್ ಮಠ ನನ್ನ ಮನೆ, ಶಂಕರ್ ಮಠ ಸರ್ಕಲ್ ನನ್ನ ಮನೆ.
ಹಾಂ, ಓಕೆ
ಅಲ್ಲಿ ಬಂದು ಯಾರನ್ನ ಕೇಳಿದ್ರು ಹೇಳ್ತಾರೆ ರಜತ್ ಅವ್ರ ಮನೆ ಎಲ್ಲಿ ಅಂದ್ರೆ ತೋರಿಸ್ತಾರೆ. ಏನ್ರಿ ಮಾಡ್ತೀರಾ ನಾಳೆ ಬೆಳಗ್ಗೆ?
ಓಕೆ.
ಇವಾಗ ಗಿಲ್ಲಿಗೆ ಸಪೋರ್ಟ್ ಮಾಡ್ದೆ ಅನ್ಕೊಳ್ರಿ, ಏನ್ರಿ ಮಾಡ್ತೀರಾ ನಾಳೆ ಬೆಳಗ್ಗೆ ನನ್ಗೆ? ಏನೋ
ಹಲೋ, ಸೈಲೆಂಟಾಗಿ ಕರ್ಸ್ಕೊಂತ ಇದ್ದೆ, ನೀನು ಮಾಡೋ ಕೆಲ್ಸಗಳು ಹಿಂಗೆ. ಅವ್ನು ಮೆತ್ತ ಕರ್ಸ್ಕೊಂಡು ಮಾತಾಡೋಣ ಬನ್ನಿ ಅಂತ ನೈಸಾಗಿ ನಾನು ಮಾತಾಡಿ
ಅವ್ನ್ಗ್ ಹಾಕು ಕಾಲು ಒಂದ್ ನಿಮಿಷ ಕಟ್ ಕಟ್ ಮಾಡ್ದಾಗ.
ಕಟ್ ಮಾಡಿ.